ಇವಳು ಅವನಿಕೆ ಮನಿ ಅನ್ನೋದು ತಿಪ್ಪಿ ಮಾಡಿ ಒಗ್ದಾಳ, ಗೊತ್ತಾಯ್ತ ನನಗ. ಒಟ್ಟ ಕೆಲಸನ ಮಾಡುದಿಲ್ಲ ಮನ್ಯಾಗ. ಎಲೇ ನಿನ್ನವನ ಆ ಕಲ್ಯಾಣ ಗೆಳತನ ಕಟ್ಟಿ ಒಟ್ಟ ನನ್ನ ತಕರಾರ ಮಾಡವಲ್ಲಿ ನೀ ಬಿಡುದಿಲ್ಲ, ನಿನ್ನ ಆಡ್ಸಲು ಬಿಡುದಿಲ್ಲ. ಅಲ್ಲ ಅವಳ ಕೆಲ್ಸಕ್ಕ ಹಚ್ಚಿ ಚಂದಾಗಿ ತಲಿ ಬೋಳಸ್ತೀನಿ ತಲಿ. ನೋಡ್ತೀನಿ ಏನ್ ಮಾಡಕತ್ತಾಳ ಹಣಿಕೆ ಹಾಕಿ ಅವಳ ಅವನಿಕಿನ್. ಬಾ ಬಾ ನೀ.
ಅಯ್ಯ.
ಮತ್ತೇನ್ ಅಂತಿ? ಕೆಲಸ ಇಲ್ಲ ಬಗಸಿಲ್ಲ, ಬೇರೆ ಮೊಬೈಲ್ ಮೊಬೈಲ್ ನೋಡ್ಕೊಂತ ಕುಂದಿರ್ತೀರಿ. ಗಂಡ ಅಂದ್ರೆ ಏನ್ ಕಿಮ್ಮತ್ತಿಲ್ಲ ನಿನಗ? ಆ ನನ್ನ ಗೇಟ್ ಬಿಟ್ಟು ನೀ ಮೊದಲು ನಡಿ.
ಅಯ್ಯ ಬಿಡ್ರಿ.
ಏನ್ ಬಿಡ್ರಿಲೇ, ನಡಿ. ನಮ್ಮ ಮನೆಗೆ ಬರ್ಬೇಡ ನೀನು. ಏನಲ್ಲಿ ಆ ಕಲ್ಯಾಣ ಜೋಡಿ ನಿಂದ ಏನ್ ನಡ್ದದ ನಾನು ನೋಡೇ ನೋಡಕತ್ತೀನಿ. ಹೌದು, ಮೊಬೈಲ್ ಹಿಡ್ಕೊಂಡು ಚಂತನ ಕುಂದಿರ್ತೀಯಲ್ಲ, ಕಲ್ಯಾಣ ವಿಡಿಯೋ ನೋಡ್ತೀಯ ಹೌದಲ್ಲ? ಕರೆ ಇಲ್ಲ ಅಂದ್ರಕೋ.
ಅಯ್ಯಯ್ಯ, ಅದ್ರ ಸಂಬಂಧ ಈ ಅವತಾರ ತಾಳಿ ನೀ.
ಹಾ ಮತ್ತೆ
ಅವನ್ ಜೋಡಿ ನಂದೇನ್ ವ್ಯವಹಾರ?
ಹಾ
ಅವನಿಗೇನೋ ಹೊಲ ಪಾಲ ಮಾಡ್ಕೋತೀನಿ ಅಂದಿದ್ದ, ಅದ್ರ ಸಂಬಂಧ ಕರ್ಸಿದ್ದೆ.
ಪಾಲ ನಿನಗ್ ಕೇಳ್ಯಾನ? ಯಾಕ ಎಂತಿಂತ ಹೊಲಗಳ ಹರಗಿದ ಮಗ ನಾನು. ನಾ ಒಬ್ಬನ ಹರಗತೀನಿ ಹೊಲಗಳ, ಮತ್ತೊಬ್ರು ಯಾವ್ದಕ್ಕಿಲ್ಲ ಪಾಲ? ನನಗೇನ್ ಹರಗಾಕ ಬರಂಗಿಲ್ಲ, ಎಡಿ ಒಡ್ಯಾಕ ಬರಂಗಿಲ್ಲ. ನೀನ್ ಅವನ ನೋಡಿದಿಲ್ಲ ನೇಗ್ಲಿ ನಾಲ್ಕು ಎತ್ತಿಂದು ಎರಡು ಎತ್ತಿನ ಮೇಲೆ ನೇಗ್ಲಿ ಹೊಡೆದ ಮಗನ.
ಅಯ್ಯ ನೆಗ್ಲ ಹೊಡೆವ ಹರಗವನ, ನೀ ಹೊಲ ಹರಗ್ತಿದ್ದೆ ಅಂದ್ರ ನನ್ನ ಹೊಲ ಯಾಕ್ ಫಡ ಬೀಳ್ತಿತ್ತ?
ಆ
ಹರಗ್ತಾನ ತಿವ, ಹರಗ್ತಾನ.
ನನಗ ತಿವ್ ತಿವ್ದು ಮಾತಾಡಿಸಿದಿ. ಎಂತೆಂತ ಹೊಲ ಹರಗಿನ ಎಷ್ಟೋ ಮಂದಿ ಕರ್ದಾರ ಹರ್ಗಾಕ ನನಗ. ನನಗ ಕಲಿಸ್ಕೊಡ್ತೀಯ ಮಡಿಕೆ ಹೊಡಿದು ಹರ್ಗೋದು. ಮತ್ತೆ ಹೇಳ್ತಾಳ ನನ್ನ ಹೊಲ ನಿಂದೇನಲ್ಲ ಇಲ್ಲಿ ಮ್ಯಾಗ ಮ್ಯಾಗ ಹಣಿಕೆ ಆಗ್ತಿಯಲ್ಲ ನಮ್ಮ ಮನಿ ಮುಂದ. ನೀನ್ ಅವನ ನೀ ತಂಬಾಕು ತಿಕ್ಕಿದಂಗ ಮಾಡಿ ಇಲ್ಲೇ ತಿಕ್ಕಾಕ ಬರಾಕತ್ತಿದಿ ಏನ್ ಮತ್ತ?
ಏನ್ ಅನ್ಗಡ ಮಾತಾಡ್ತೀವಪ್ಪ ನೀ?
ಹಾ
ನಿಮ್ಮ ಕೇಳಿಳು ಮಾಡ್ಕೊಳಕತ್ತಿ ಬಾ ಅಂತೇಳಿ, ಹೆಂಗ್ ಬಾ ಅಂದೇಳು.
ನಿಮ್ಮ ಕೇಳಿದ್ಲು ಮಾಡ್ಕೊಳಕ ಏನದು
ಹ್ಮ್, ಹೊಲ.
ಹೊಲ ರೀ ಹೊಲ ಇದೇ ಏನ್ ಹೇಳದ್ನಿ?
ಹಂಗಾರ ಬಿಡಿಸ್ಯಾಳು ನಿನ್ನ ಅವನ ನಿಮ್ಮ ಕೇಳಿದ್ಲು ಮಾಡ್ಕೊಳಕ್ ಬಂದೀನಿ. ಇವ್ ಯಾವಲ್ಲೇ ಇವ?
ನಾ ನಿನ್ನ ಮಾರಿ ನೋಡಿ ಮಾಡ್ಲತ್ತೀರ, ಸುಮ್ಮನೆ ನಿಮ್ಮ ಕೇಳಿ ಬಂದಿನಿ.
ಹಾ ಈಕೆ ನೋಡಿ ಮಾಡವ ನೀ ಹೊಲ.
ಹ್ಞೂ, ಮತ್ತ ಮೊನ್ನೆ ಆಯ್ದು ಹೊಂಟಿದ್ನೆ, ನೀನ್ ಹೇಳ್ತಿ ಹೇಳಿದಳು.
ಹಾ ಈಕಿ
ಈಗ ನನ್ನ ಗಂಡನ ಕೈಲಿ ಏನು ನಿಗೋಲಾಗ್ಯದ, ಹೊಟ್ಟೆ ಹರಗೋದಿಲ್ಲ, ಬಿತ್ತದಿಲ್ಲ, ಏನು ನಿಗೋಲಾಗ್ಯದ. ನಾನು ಮತ್ತೆ ಹೊಲಕ್ಕೆ ಹೋಗಿ ನೋಡಿ ಬನ್ನಿ, ಹೊಟ್ಟೆ ಸಿಂಗಲ್ ಪಲ್ಟಿ ಹೊಟ್ಟೆ ಹೊಡೆದಿಲ್ಲ, ಡಬಲ್ ಪಲ್ಟಿನೇ ಆಗ್ಯದ. ಈಗ ಒಂದು ಕೆಲಸ ಮಾಡು, ಅಲ್ಲ ಹೆಂಗಾದ್ರೂ ಕೊಡ್ತೀನಿ ಅಂದಾಳ, ನಾ ಮಾಡ್ಕೋತೀನಿ. ಮಾಡ್ಕೊಂಡು ನಿನಗೆ ವರ್ಷ ವರ್ಷ ಏನು ಬರ್ಬೇಕಾರ ಅದು ಕೊಡ್ತೀನಿ, ಯಾಕೆ ತಲೆ ಕೆಡಿಸ್ಕೋತಿ?
ಈ ನಮೂನಿ ಹೇಳಿ ನಿನ್ನ ಅವನಿ ನನಗೆ ನೀಗುದಿಲ್ಲ ಅಂತ ಹೇಳಿದ್ಯಾ ಯಾವಾಗ? ಲೇ ನೋಡಿದಿಲ್ಲ, ಕರ್ಕಿ ಸಾಪ್ ಮಾಡಿದ ಮಗನ ನೆಟ್ಟು ಕಡ್ದಿನಿ ನೆಟ್ಟು. ನನ್ನಂತವನಿಗೆ ಇವನಿಗೆ ಏನಕ್ಕೇನಾರ ಹೇಳಿ ನಿಮ್ಮವ್ರು ನಿಮ್ಮಿಬ್ಬರದು ಏನ ನಡೆದಿದೆ. ಇನ್ನು ಬದುಕಲೆ ನೀ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ನಿನ್ನ ಮ್ಯಾಲೆ.
ನೀ ಯಾಕೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಿ? ನಾನೇ ಹೋಗಿ ಹವಾಲ್ದಾರ್ ಕರ್ಕೊಂಡ್ ಬರ್ತೀನಿ, ಬಾ ಹೋಗಿ ಕರ್ಕೊಂಡ್ ಬಾ.
ಏ ಅಕ್ಕಿ ಯಾಕೋ ನಿನ್ನ ಅವನ ಈಕಿ ನೋಡು, ಅವನಿಗೇನು ಅರ್ಜೆಂಟ್ ಕೈ ಕೊಡ್ತಾಳ ಗೊತ್ತಾಗ್ಯದಲ್ಲ. ನಿನ್ನ ಹಲಕಟ್ಗಿರಿ ಇಷ್ಟ ಅಂದಾಕಿ ಹೊಲದ ಬಗ್ಗೆ ಮಾತಾಡಕಿ ಮತ್ತೆ ಕೈ ಯಾಕೆ ಕೊಟ್ಟೆ ಅವಾಗ?
ಏ ಮುದೋಡ್ಯ, ನನ್ ಮ್ಯಾಲ್ ಹಿಂಗ್ ಸಂಶಯ ಮಾಡ್ತೀನಿ? ತಡಿ, ನನ್ ಮ್ಯಾಲ್ ಸಂಶಯ ಮಾಡತ್ತೀನಿ, ಪೊಲೀಸ್ ಬರ್ಲಿ, ನಿನ್ನ ಹಾಕಿ ಒದ್ಸೆ ಬಿಡ್ತೀನಿ.
ಬೇಡಲೇ, ನಾ ಏನ್ ಹೆದರ್ತೀನಿ ಏನು? ತಪ್ಪಿಲ್ಲ ನಂದು.
ನೋಡೋಣ, ಬರ್ಲಿ ಪೊಲೀಸ್.
ನೋಡೋಣಲ್ಲ, ಏನ್ ನನಗೇನು ಪರಿಚಯ ಇಲ್ಲ ಬರ್ಲಿ. ಅಲ್ಲ ಲೇ, ಪೊಲೀಸ್ ಬರೋ ತನಕ ನೀ ಇಲ್ಲೇ ನಿಂದ್ರು, ನಾ ಒಳಗಿರ್ತೀನಿ.
ಹೋಗ್ ಹೋಗ, ಸುಮ್ಮ ಒಂದ್ ಜೋಡಿ ನಾನು ಹೋಲಿಲ್ಲ ನೋಡು, ಇದ್ರ ಮ್ಯಾಲ ಒಂದ್ ಕಂಪ್ಲೇಂಟ್ ಒಗದ್ ಬರ್ತಿದ್ದೆ.
ಹಾಂ ಸರ, ಹಾಂ ಇಲ್ಲೇ ಬಂದಿನ್ರಿ. ಏನ ಮನ್ಯಾಗ ಅದಾನತ್ರಿ. ಒಂದು ಗಾಡಿ ಕೊಟ್ಟು ಕಳಿಸ್ತೀರ ಸರ? ಅವ್ನು ಹಾಕೊಂಡ್ ಬಂದ್ಬಿಡ್ತೀನಿ ರೀ ಒಳಗೆ. ಅದೇನೋ ಜಗಳ ದಿನ ಅವ್ನ ಹೆಂಡತಿ ಕೂಡ ಜಗಳ ಮಾಡಿ ಹೊರಗೆ ಹಾಕ್ಯಾತಂತ. ಹಾಂ ಸರ. ಹಾಂ ನಮಸ್ಕಾರ ನಮಸ್ಕಾರ ಸರ್.
ಸಾಹೇಬ್ರ ನಮಸ್ಕಾರ ರೀ. ನಿಮ್ ಕಡೆನೇ ಹೊಂಟಿದ್ದೀನ್ರಿ.
ಒಂದೇ ಮಿನಿಟ್ ರೀ. ಯಾಕೆ ಏನಾಯ್ತು?
ಅವ ರೀ ಸರ್ ಸಿದ್ದಪ್ಪ ಅವ್ರ ಮನಿ ಮುಂದೆ ಹಾಯನ ಬರೇ ಸಂಶಯ ಮಾಡ್ಲತ್ತೇನ್ರಿ.
ಹಾಂ ರೀ,
ಸಂಶಯ ಮಾಡಿ ಅವ್ನ ಹೆಂಡತಿಗೆ ಹೊರಗೆ ಹಾಕ್ಯಾನ್ರಿ ಈಗ.
ಹೊರಗೆ ಹಾಕ್ಯಾನ?
ಹ್ಞೂ ರೀ,
ಅವನ ಮನಿ ಹುಡುಕಾಡ್ಕೋತೆ ಬಂದಿನ ಈಗ.
ಬರ್ರಿ ಸರ್, ನಾ ತೋರಿಸ್ತೀನಿ ಬರ್ರಿ
ಮನೆ ಮೊದಲು ಅವನ ಮನಿ ತೋರಿಸ್ ನಡಿ.
ಸಾಹೇಬ್ರ. ಕೈ ಮುಗಿತೀನಿ, ಅವನಿಗೆ ಜರ ತಾಕೀತ್ ಮಾಡ್ರಿ.
ಅವನ ಬಗ್ಗೆ ಭಾಳ ಕಂಪ್ಲೇಂಟ್ ಬರತ್ತಾವ ನನಗ.
ಅಲ್ಲಿ ಹಾಯ್ದು ಹೋದ್ರೆ ಹೊಡ್ಲಿಕ್ಕೆ ಬರ್ತಾನ್ರಿ, ಮೈ ಮೇಗೆ ಬರ್ತಾನ. ಮುಂಗಾರ ಎಡವನ್ ಜಿಟ್ಟಿ ಟಾನ್ರಿ ಕರೆ, ಭಾಳ ಡೇಂಜರ್ ಅದಾನ್ರಿ ಅವ.
ಹಾ ಬಾ, ನನಗೆ ಮನಿ ತೋರಿಸ್ ಬಾ ಮೊದಲು.
ಹಿಂಗಾಗಿ ನಮ್ಮ ಮನ್ಯಾಗ ಜಗಳ ಹತ್ತದ್ರಿ
ಈ ಹಳ್ಳಿಗೆ ಬರ್ಬೇಕಾದ್ರ ನಾ ಇವನ್ ಸಂಬಂಧ ಬಂದಿನ ಇಲ್ಲಿ.
ಸಾಹೇಬ್ರ. ಭಾಳ ಕಿರಿಕಿರಿ ಆಗ್ಯದ್ರಿ ನನ್ಗರಿ.
ಹಳ್ಳಿಗೆ ಬಂದ್ ಹವಾಲ್ದಾರ ಅಂತೇಳಿ ಹೆಸರು ಪಡೆದನ್ನ.
ಹ್ಞೂ ಸಾಹೇಬ್ರ.
ಇವ್ ನೀರೇ ಕುಡಿಸ್ತೀನಿ ಒಯ್ದು.
ನೋಡ್ರಿ ಸಾಹೇಬ್ರ, ನನ್ಗರ ಸಾಕಾಗಿ ಹೋಗ್ಯದ. ಇನ್ನು ನೋಡ್ರಿ ಸಾಹೇಬ್ರ, ಹೊಲ ಮಾಡ್ಕೊಂಡೇಳು ಅದಕ್ಕೆ ಬಂದಿದ್ದೀನಿ ಸಾಹೇಬ್ರ. ಆಕಿನ ಗಂಡ್ರಿ ಹೊಡ್ಲಿಕ್ಕೆ ಬರ್ತಾನ ಬರೀ.
ನಿನಗೆ ಹೊಡಿತಾನೋ ಆಕೆಗೆ ಹೊಡಿತಾನೋ?
ಆಕಿ ಹೊಡಿತಾನ ಏನ್ ಮಾಡ್ತಾನ ಗೊತ್ತಿಲ್ರಿ, ನನಗೆ ಮಾತ್ರ ಹೊಡ್ಲಿಕ್ಕೆ ಬರ್ಲತ್ತೇನ್ರಿ ಅವ.
ಎದ್ರ ಸಂಬಂಧ ಹೊಡಿತಾನವ ದಿನ?
ಅವ್ರು ಹೊಲ ಮಾಡ್ಕೋ ಅಂತೇಳಿ ಈ ಹೆಣ್ಮಗಳು ಹೇಳಿಳ್ರಿ ನನಗೆ.
ಹಾ
ಅವ ನೀ ಯಾಕೆ ಕೊಟ್ಟಿದ್ದೆ ಅವ್ನಿಗೆ ಹೊಲ?
ಅಲ್ಲೋ, ಈಕಿನ ಹೊಲ ಮಾಡ್ಕೊಂಡ್ರ ಅವಾಗೇನ್ ಸಂಬಂಧ?
ಅದೇ ನೀವು ಕೇಳ್ರಿ ಈಗ.
ಕರಿ ಅವನ ಎಲ್ಲಿದಾನ, ಕರಿ ಅವಂಗ. ಏ ಬೈ, ಎದ್ ಬೈ ಇಲ್ಲಿ,
ಅಯ್ಯೋ, ನಿಮ್ ದಾರಿನೇ ಕಾಯತಿದ್ದೆ ನೋಡ್ರಿ, ಈಗ ಬಂದ್ರಿ. ಅಲ್ಲದ ನೋಡ್ರಿ ನನ್ ಗಂಡ ಒಳಗ.
ಕರಿ ಅವನು.
ಏ ಮುದೋಡ, ಬಾ ಇಲ್ಲಿ, ಬಂದರ್ ಬಾ.
ಯಾರಲ್ಲಿ ಏನಾತು?
ಏ ಮುಕ್ಕುಳಿ ಮ್ಯಾಗಿನ ಚರ್ಮ ಉಚ್ಚಿನಿ.
ಯಾಕ್ರಿ?
ಅಲ್ಲೋ, ಆಕಿನ ಯಾಕೆ ಹೊರಗೆ ಹಾಕ್ಲತ್ತಿ?
ಎಲ್ಲ ಅವನ ಈಕಿ ಏನ್ ಹಗರ್ಗೆ ಬೀಜ ಅದಾಳ?
ಏನ್ ಮಾಡ್ಯಾಳ?
ಇಲ್ಲಿ ಅದ ನೋಡಿ ಇವನು ಅವನಿವ ಈ ನನ್ನ ಮಗಂದ ಎಲ್ಲಾನು ಕಿತ್ತೀವಿ.
3 ತಿಂಗಳಾಯ್ತು ನಿನ್ ಬಗ್ಗೆ ಕೇಳತ್ತಿನ್ನ. ಆ ಹೆಣ್ಮಗಳು ಹೊಡಿತೀವಿ ಬಡಿತಿ ಅತ್ತ ಹೊರಗೆ ಹಾಕ್ತಿ ಅತ್ತ, ಎದ್ರ ಸಂಬಂಧ?
ಯಾರ್ರಿ? ಓ, ನನ್ನ ಕೆಡವಿ ಹಾಕಿ ಹೊಡೆದಾಳಿಕಿ.
ಏ ಅಲ್ಲೋ, ಆಕೇನ್ ಹೊಲ ಅವ ಮಾಡ್ಕೊಂಡ್ರೆ ನಿನಗೇನ್ ಸಂಬಂಧ?
ಯಪ್ಪ, ನೀವು ಅವ್ರ ಅದಿರಿ ಅಂದ್ರ ನಾ ಇಲ್ಲ ಸತ್ತಿನ. ಹೊಲ ಪೀಕ್ ತೆಗಿದು ಹರ್ಗೋದು ನನಗೇನ್ ಗೊತ್ತಿಲ್ಲ.
ನಿನ್ ಸೊಕ್ಕ ಬಳಗೈತಿ, ಒಳಗ್ ಹೋಯ್ತು ನಿನ್ ಸೊಕ್ಕ ಮರೆ ಒಂದಿನಿ. ಮತ್ತೆ
ಸಾಹೇಬ್ರ ಸುಮ್ ಸುಮ್ನೆ ಸಂಶಯ ಪಡ್ತಾನ್ರಿ.
ಹಾ, ಹೇಳು, ಎಲ್ಲದಲ್ಲದ ಹೇಳು.
ಸಂಶಯ ಮಾಡ್ತಿ? ಅಲ್ಲ, ಏನ್ ಇಂಥ ಬಂಗಾರ ಅಂತ ಹೆಂಡತಿ ಮ್ಯಾಗ ಸಂಶಯ ಮಾಡ್ತಿ? ಏ ಬೈ, ಒಂದ್ ಕೆಲ್ಸ ಮಾಡ, ನೀನೇ ಒಂದ್ ತಿಂಗಳು ಒಳಗ್ ಕುಂಡ್ರ ನಡಿಯಲ್ಲಿ, ಈ ಮಗನಿಗೆ ಬುದ್ಧಿ ಭೇಟಿ ಅಲ್ಲಿ.
ಏನ ಅಂದ್ರಲ್ಲ?
ಅಲ್ಲ, ಆಕಿನ ಒಯ್ದು ಕುಂಡ್ರಸ್ತೀನಿ ಅಂದೆ.
ಅಲ್ಲ ಸಾಹೇಬ, ಕಾನೂನು ಗೊತ್ತೈತ್ ನನಗ.
ಹೌದಾ?
ಕರ್ಕೊಂಡು ಹೋದ್ 3 ದಿನದಾಗ ಕೋರ್ಟಿಗೆ ವಾಪಸ್ಬೇಕು.
ಏ ತಗೋ ಹೆಣ್ಮಗಳ, ನಡಿ ಹೋಗೋಣ ಕರ್ಕೊಂಡು.
ಏ ಅವ ಯಾಕಲ್ಲಿ
ಇದ ಸಂಶಯ ಮಾಡಿ ಇನ್ನೊಂದ್ಸಲ ಸಂಶಯ ಮಾಡ್ದಿ ಮುಕ್ಕುಳಿ ಮ್ಯಾಗಿನ ಚರ್ಮನೇ ಉಸ್ತು ನೋಡ್. ಮತ್
ಚರ್ಮ ಸುಲ್ಯಾಕ ಎಲ್ಲೈತೆ ಅದು? ಈಕಿ ಕೈಯಾಗ ಎಲ್ಲ ಉದುರೇ ಹೋಗ್ಯದ ಅದು.
ಕುದುರೆ ಹೋಗೈತಿ.
ಹಾ.
ನಿನ್ ಒಯ್ದು ಒಳಗ್ ಹಾಕಿ ಬುರ್ಗಾಯ ಬಸ್ತೀನಿ ನಡಿ ನಿನ್.
ಓ ಓ ಓ ಸಾಹೇಬ್ರ, ನನ್ಗೆ ಯಾಕೆ ಬುರ್ಗೆ ಯಾಕೆ ಹೋಗ್ತೀರಿ? ಇದ್ರ ನನ್ ತಪ್ಪೈತೇನು?
ಮತ್ತೆ ಯಾರ್ ತಪ್ಪೈತಿ?
ಇದ ನನ್ನ ಮಗನ ನಮ್ಮ ಮನಿ ಮುಂದೆ ಬಂದ್ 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 ಬಂದು ನಿಮ್ಮ ಹೊಲ ಐತೇನು ಹರಗ್ತೀನಿ ಹಂಗ ಹಿಂಗ ಅಂತ ಹೇಳ್ತಾನ.
ಏ ಅವ ಎಲ್ಲಿ ಕೇಳ್ಯಾನ? ನಿನ್ ಹೆಂತ್ ಕೊಡ್ತೀನಿ ಅಂದವ, ಮಾಡ್ಕೊಳಕ್ ಬಂದನವ.
ಹಾ, ಈಕಿ ನೋಡಿ, ಈಕಿ ಹೆಂಗ ನಿಂತಾಳ ನೋಡು, ಹೊಲ ಹರ್ಗಾಕ್ ಕೊಡ್ತಾಳಂತ.
ಬರೇ ಹಿಂಗೆ ನೋಡ್ರಿ ಸಾಹೇಬ್ರ, ಬರೇ ಸಂಶಯ ರೀ.
ಹಾ, ಏನ್ ಸಮಸ್ಯೆ? ನಮ್ಮ ಹೊಲ ನಾವ್ ಹರಗ್ತೀವಿ, ನಮ್ಮ ಹೊಲಕ್ ನೀ ಯಾಕೆ ಬಂದಿಲ್ಲ?
ಸಾಹೇಬ್ರ, ಇವ್ನಿಗೆ ಒಯ್ರಿ, ಇವ್ನಿಗೆ ಹೊಟ್ಟೆ ಬಿಡ್ಬೇಡ್ರಿ, ನಾ ಒಯ್ದು ಹೊಲ ಮಾಡ್ತೀನಿ.
ಹಾ ನೋಡು, ಏ ನಿನ್ನ ಅವನ ಏನ್ರಿ ಸಾಹೇಬ್ರ, ನಾನ್ ಹೆಂಡತಿ ಕೈ ಹಿಡ್ಕೊಂಡು ಒಳಗ್ ಹೋತಾನ ಹಂಗ ನಿಂದ್ರಲೇನ ಹೆಂಗ್ರಿ?
ತಪ್ಪು ನಿಂದೈತಿ ಅದ. ಮೊದ್ಲೇ ಸಂಶಯ ಮಾಡಬಾರ್ದಾಗಿತ್ ನೀ.
ಹಾ,
ಸಂಶಯ ಮಾಡಿ ಈಗ ಅವ ಬೆನ್ ಹತ್ಬಿಟ್ಟ ನೋಡಿ.
ಮತ್ ನೀವ ಹಂಗ ಅಂದ್ರಿ ಹೆಂಗ?
ಅದೇ ನಿಮ್ಮ ಇಬ್ಬರನ್ನ ಒಯ್ದು ಒಳಗ್ ಹಾಕಿ ಚರ್ಮ ಉಸ್ತೀನಿ ಅಲ್ಲಿ.
ಹಾ, ಏನ ಇಬ್ಬರಿಗೆ ಅನ್ರಿ ವಾಪಸ್.
ಇಬ್ಬರನ್ನ ಕೂಡ ಕರ್ಕೊಂಡ್ ಹೋಗ್ತೀನಿ.
ಹಾ, ನಡ್ರಿ ನಡ್ರಿ ನಡ್ರಿ,
ಏ ನಡಿಯೋ ನಡಿ, ನೀ ನಡಿ ಮೊದಲಲ್ಲಿ ಸ್ಟೇಷನ್ ಕಣಿ
ಸಾಹೇಬ್ರ ಅಂದೇನ್ ತಪ್ಪದ್ರಿ
ನಡಿಲೆ ನಡಿ.
ನಡಿ,
ಅಕ್ಕಿನ ಏನ್ ಮಾಡ್ತಿ?
ನಡಿ ಸ್ಟೇಷನ್ ಕಣಿ ಮೊದಲ್. ನಿಮ್ದು ಇಬ್ಬರದು ಐತ್ ನಡ್ರಿ ಅಲ್ಲಿ.
ನಡಿ
ಬಾಳ ಆಗೈತ್ ನಡಿ. ನಿನ್
ಸಾಹೇಬ್ರ? ಇವ್ನಿಗೆ ಬಿಡ್ಬೇಡ್ರಿ, ಹೊಟ್ಟೆ ಬಿಡ್ಬೇಡ್ರಿ.
ಸಾಹೇಬ್ರ ಸಾಹೇಬ್ರ ನನ್ ಮಾತಾರ ಕೇಳ್ರಿ.
ಇಬ್ಬರನ್ನ ಕೂಡಿ ಹೊಡಿತೀನಿ, ನಿಮ್ ಇಬ್ಬರನ್ನ ಕೂಡಿ.
ಇವಂದು ಏನು ತಪ್ಪಿಲ್ರಿ. ಪಾಪ ನಮ್ ಮನಿ ಮುಂದ ಹಾಯ್ದ್ ಹೊಂಟಿದ್ದರಿ. ಅವ ಏನ್ ನನ್ತನ ಬಂದಿಲ್ರಿ, ಹಾಯ್ದ್ ಹೊಂಟಿದ್ದ. ಮತ್ ಏನ್ ಮಾಡದ್ರಿ, ಇದು ಮುದಡ ಐತಲ್ರಿ, ಹೊಲ ಹಾಳ್ ಮಾಡೈತ್ರಿ, ಇದು ಪಡ ಕೆಡವ್ ಬಿಟ್ಟೈತಿ.
ಅಲ್ಲೋ ಹುಚ್ಚಿಗಿಚ್ಚದೆ ಎನ್ನಿ? ಅಲ್ಲ, ನಿನ್ ಹೆಂಡತಿನೇ ನಿನ್ ಲಾಭ ಸಂಬಂಧ ಮಾತಾಡ್ತಾಳ. ಅಲ್ಲ, ನಿನ್ ಕೈಲಿ ಹರಗೋದಾಗೋದಿಲ್ಲ, ಹೊಲ ಮಾಡ್ಕೊಳಕ್ ಕೊಡ್ಲಾತಾಳ, ಮಾಡ್ಕೊಲಿ ಬಿಡುಲ.
ಅದೇ ರೀ, ಹೊಲ ಮಾಡ್ಕೋ ಅಂತ ಹೇಳಿ ಇವ್ರಿಗೆ ನಾನ ಹೇಳೇನ್ರಿ, ಅದಕ್ಕ ಹ್ಞೂ ಅಂದಾರಿ. ನನ್ ಗಂಡಂದು ಏನು ತಪ್ಪಿಲ್ರಿ, ಅವ ಬ್ಯಾಡ್ರಿ, ನಾನೇ ಬರ್ತೀನ್ರಿ ಇವ್ರ ಜೋಡಿ, ನಡ್ರಿ ಹೋಗುನ್.
ಹೋಗು.
ನಡಿ, ನೀ ನಡ್ದ ಬಿಡು, ಬಾ ಬಾಯಿನಿ.
ಅಲ್ಲ ಏ ಅಲ್ಲ, ನಿನ್ನವನ ಕಡಿಗೂ ಕೈ ಕೊಟ್ಟು ಅದೆಲ್ಲ ಹಗಿರಿಲ್ಲ. ಹಳ್ಳಿಗೆ ಬಂದ ಹವಲ್ದಾರ ಹೆಂಗ್ ಮಾಡಿ ಹೋದ್ ನೋಡು. ಹ್ಮ್.
ಅಲ್ಲೋ ತಮ್ಮ, ಈ ಹೊಲದ ಸಂಬಂಧ ಏನು ಮನಿ ಬಡ್ದಾಡ್ಲತ್ತಿ? ಹೊಲ ಒಂದ್ ಜರ ಪಾಟ್ ಇದ್ದಂಗ ಕಾಣ್ತದ.
ಸಬ್ ಬೇರೆ ರೀ ಸಾಹೇಬ್ರ, ಫುಲ್ ನೀರಾವರಿ.
ಏ ಹಂಗಿದ್ರೆ ಒಂದ್ ಕೆಲಸ ಮಾಡ್ಲ ತಮ್ಮ, ನೀ ಒಂದ್ 2 ವರ್ಷ ನಾ ಮಾಡ್ಕೋತನ್ ಬಿಡ್ಲ.
ಏನ್ರಿ ಸಾಹೇಬ್ರ? ನೀವು ರೀ ನಿಮ್ ರಿಟೈರ್ಡ್ ಡೇಸ್ ವರ್ಷದ್ರಿ ನಾ ಮುಗಿಸ್ಕೊಂಡೇ ಬರ್ರಿ ಸಾಹೇಬ್ರ ನೀವು.
ಹಾ, ಇನ್ನ 10 ವರ್ಷ ಐತಿ ಡ್ಯೂಟಿ ನಂದು. ಅವಾಗ ಹೆಂಗ್ ನಿಲ್ತದ್ಲೆ ನನಗ? ಈಗ ಬಿಟ್ಟೆ ಅಂದ್ರೆ ಒಂದ್ 2 ವರ್ಷ ದುಡಿತೀನಿ.
ಸಾಹೇಬ್ರ ಡ್ಯೂಟಿ ಆ ಕಡೆ ಮಾಡ್ತೀರಿ, ಈ ಕಡೆ ಹೊಲಗೆ ಯಾವಾಗ ನಿಲ್ಲಿಸ್ತೀರಿ?
ತಿಂಗಳದಾಗ ಒಂದಿನ ಬಂದ್ ಹರಿಗೆ ಹೊಕ್ಕಿಲ್ಲ.
ಏ ಹಂಗ ಆಗಲ್ರಿ ಸಾಹೇಬ್ರ, ಮುಂದಿರ್ಬೇಕಲ್ಲಿ.
ಬೈ, ನೀ ಒಂದ್ ಕೆಲಸ ಮಾಡು. ಹೊಲ ಎಟ್ಟ ಇವ್ರದು?
3 ಎಕರೆ ರೀ
3 ಎಕರೆ ಒಳಗ ಒಂದ್ ಕೆಲಸ ಮಾಡಿ, ಅವಾಗ 1 ಎಕರೆ ಕೊಡು, ನನಗೆ 2 ಎಕರೆ ಕೊಡು. ನೀ ವರ್ಷಕ್ಕೆ ಏನ್ ಪಾಲ ಬೇಡ್ತಿ ಬಿಡು, ಕೊಡ್ತೀವಿ ನಾವು.
ಏ ಇಲ್ರಿ ಸಲ, ಹಂಗೆಲ್ಲಾ ಕೊಡುದಿಲ್ರಿ ನಾ. ಕೊಟ್ರ ಒಬ್ರಿಗೆ ಕೊಡಕಿನ, ಹರಿದ ಹಂಚಿ ಮಾಡುದಿಲ್ರಿ ನಾ. ಯಾಕಂದ್ರ ಬಾ ಮಂದಿ ಕೊಟ್ಟಿನ್ರಿ ನಾ, ಒಬ್ರು ಚಲೋ ಮಾಡಿಲ್ರಿ ಹೊಲ. ಇವನ್ ನೋಡ್ರಿ, ಇನ್ನ ಮಾತೇ ಪಕ್ಕ ಮಾಡಿಲ್ರಿ. ಆವಾಗ್ಲೇ 3 ಸಲಿ ಹೋಗ್ ನೋಡ್ಕೊಂಡ್ ಬಂದಾನ್ರಿ ಹೊಲ.
ಅಲ್ಲ ಮಗನ, ಹೊಲದ ಮ್ಯಾಗ ಅಟ್ ಜೀವದೀನಿ.
ಸಾಹೇಬ್ರ. ಇವತ್ತು ಹ್ಞೂ ಅನಸ್ರಿ, ನಾಳೆ ಗಳಾಗ ಹಚ್ಚೇ ಬಿಡ್ತೀನಿ.
ಬ್ಯಾಡವ, ಒಂದ್ ನನ್ ಮಾತ್ ಕೇಳು.
ಅವ್ನ್ ಹುರುಪ್ ನೋಡೇ ಕೊಟ್ಟಿನ್ರಿ ನಾ.
ಏ ಬಿಡು ಮಗನ, ಒಂದ್ 2 ವರ್ಷ ಬಿಡು ನನಗ.
ನಿಮ್ಗೇನ್ ಮಾಡದ್ರಿ, ನೌಕರಿ ಐತಿ ಸಾಹೇಬ್ರ. ಹೊಲದೆಲ್ಲ ಬಿಡ್ರಿ, ಮೊದಲ ಈ ಕೇಸ್ ನೋಡ್ರಿ. ಅಲ್ಲ ನಮ್ ನಡ್ಸ್ಕೋತ್ ಕರ್ಕೊಂಡ್ ಹೊಂಟ್ರಿ, ಗಾಡಿ ತಂದಿಲ್ಲನ್ರಿ ನೀವು?
ಏ ಮಗನ, ಅಲ್ಲೋ ಹೊಲ ಮಾಡ್ಕೊಳಕ್ಕೆ ಕೂತಿಲ್ಲ, ಒಂದ್ ಆಟೋ ಬಾಡಿಗೆ ಮಾಡೋದಾಗುದಿಲ್ಲ ನಿನಗೆ?
ಬರ್ರಿ ಸಾಹೇಬ್ರ, ನಿಮ್ಕಿ ಹಚ್ಚಿಂದೇನ್ರಿ?
ನಡಿ, ಆಟೋ ಬಾಡಿಗೆ ಮಾಡಿ ನಡಿಯೋದು.
ಓ ಆಟೋ ನಿಂದ್ರಿ ನಿಂದ್ರಿ.
ಹಲೋ ಹಲೋ ಸಾರ ಸಾರ, ಏನ್ರಿ ನಾನು ಹೆಂಡತಿ ತಗೊಂಡು ಆಟೋದಾಗ ಎಲ್ಲಿ ಹೊಂಟ್ರಿ?
ಅಲ್ಲೋ ಮತ್ ನೀನು ಬರಂಗಿಲ್ಲ, ಮತ್ ಅಕ್ಕಿನ್ರ ಯಾಕೆ ಬಿಡ್ಲಿ, ಅಕ್ಕಿನ್ರ ಕರ್ಕೊಂಡು ಹೋಕ್ಕಿನ್ಲ.
ಹಾ, ಆಕಿ ಗಂಡ್ರಿ, ನಾನು ಗಂಡನ್ ಬಿಟ್ಕೊಟ್ಟು ನೀವ ತಗೊಂಡು ಹೊಂಟಿರ್ಲ, ಹಿಂಗ ಹೆಂಗಿದು?
ಹಾ, ಅಲ್ಲೋ ಸಂಶಯ ಮಾಡಿ ಬಂಗಾರ ಅಂತ ಹೆಣ್ಮಗಳು ಹೊರಗೆ ಹಾಕ್ತಿ ಅಂದ್ರ ಬುದ್ಧಿ ಎಲ್ಲಿತೀನಿ?
ಯಾರು ಸಂಶಯ ಮಾಡ್ಯಾರ್ರಿ?
ಮತ್ತ ಆಕಿನ ಯಾಕೆ ಹೊರಗೆ ಹಾಕಿ?
ನಾನು ಕೇಳಾರ್ದ ಹೊಲ ಮತ್ತೆ ಬರಿ ಕೊಡ್ತೀನಿ ಅಂದ್ಲು, ಬ್ಯಾಡ ಅಂತೀನಿ, ನಾ ಹರಗ್ತೀನಿ, ನಾ ಎಲ್ಲ ಸುದ್ದಿ ಮಾಡ.
ಹೇ ಹೇಳ್ತಿದ್ಲ ಕಲ್ಲಪ್ಪಂದು ನಿಂದು ಏನ ನಡ್ದೈತತ್ತ. ಈಗ ಹೇಳ್ ಸಾಹೇಬ್ರ ಮುಂದ.
ಮತ್ತೆ ಒಳ್ಳೆ ಮಳ್ಳೆ ಒಳ್ಳೆ ಮಳ್ಳೆ ನಮ್ಮ ಮನೆ ಮುಂದೆ ಯಾಕೆ ಹಾಯ್ಬೇಕವ?
ಸಾಹೇಬ್ರ ನಾ ಅಂತ ಹೋಗುದಿಲ್ರಿ.
ಏ ಮನಿ ಮುಂದೆ ಯಾಕೆ ಹಾಯ್ತಾನಂದ್ರ ಅವ್ರು ಹೊಲ ಕೊಡ್ತೀವಂದ್ರ ಅವ್ರು ಹಾಯ್ದಾರ.
ಆತಾಡ್ರಿ, ಏನ ಅಂತೀನಿ, ನಡಿ ಮನಿ
ಹಾ ಮತ್ತ
ನಾವ್ ಅಲ್ರಿ ಸಾಹೇಬ್ರ, ಬರೇ ಸಂಶಯ ತಿತ್ತಾನ್ರಿ, ನಾ
ನಡಿ.
ನೋಡಿಲಿ, ಇದ ಸಂಶಯ ಮಾಡಿ ಇನ್ನೊಂದ್ಸಲ ಸಂಶಯ ಮಾಡಿ ಏನ್ರಿ ಹೊರಗೆ ಹಾಕದಿ
ಹೋಗುದಿಲ್ರಿ.
ಹ್ಮ್, ಕೆಡವಿ ಹಾಕಿ.
ದರ್ಗಾದಾಗ ಒಯ್ದು ನೀನ್ ಬುರ್ಗಾನೆ ಎಬ್ಬಿಸ್ತೀನಿ ಮತ್ ಬಿಡಲ್ಲ.
ಹ್ಮ್, ಎಬ್ಸಕ ಹೋಗ್ಬೇಡ್ರಿ.
ಹಾ,
ಆತಾಳ ಮಾರ, ನಿನ್ಲಿಂದನ ಇಟ್ಟೆಲ್ಲ ರಗಳೆ. ಹೋಗೋಗು, ಮಂದಿ ಹೊಲಕ್ಕ ಗಂಟು ಬೀಳವ.
ಇಲ್ ನೋಡಿಲ್ಲಿ, ನನ್ನೊಂದ್ ಕಂಡೀಷನ್ ಐತಿ.
ಏನು?
ನಾ ನಿನ್ ಜೋಡಿ ಬಂದ್ರುನು ನನ್ ಹೊಲ ಅವನಿಗೆ ಕೊಡಕಿನ.
ಆ
ನಿನ್ ಕೈಲಿ ಹರಗುದೇ ಆಗೋದೇನು? ಮೋಟ ಅವಂಗೆ ಕೊಡ್ತೀನಿ ತಾಳ.
ಏಲೇ ನಿನ್ನ ನಾನ ಮಂದಿ ಹೊಲಗಳ ಹರಿಗೆ ಪೀಕ್ ತೆಗೆದು ಅವ್ರದ್ದು ಅವ್ರಿಗೆ ಬಿಟ್ಟು ಬಂದ್ ಮಗನ.
ಏ ಬೈ, ಒಂದ್ ಕೆಲ್ಸ ಮಾಡು, ನಿನ್ ಕೈಲಿ ಏಟ್ ಆಕೈತ್ಲ ಅಟ್ ಹರ್ಕೋತ ಹೊಲ ಚಂದಿಗೆ ಮಾಡ್ಕೋತವ್ರೆ.
ಇದೊಂದೇ ಹೇಳ್ತಾನ್ ನೋಡ್ರಿ ಅವ.
ಹ್ಞೂ
ಏ ಹಂಗ ನಡಲ್ರಿ ಸಾಹೇಬ್ರ, ಹೊಲ್ದಾಗ ಕಾಲ್ ಇಡಬಾರ್ದು.
ಏಯ್ ಹೊಲ್ದಾಗ ಕಾಲ್ ಇಡ್ಬಾರ್ದ ಅಂದ್ರೆ ಹಂಗ ಅವ್ರ ಹೊಲ್ದಾಗ ಅವ್ರ ಇಡ್ಬಾರ್ದ?
ನಾವೆಲ್ಲ ಮಾಡ್ತೇವಲ್ರಿ, ಇವಂದೇನದ ಕೆಲಸ.
ಸಾಹೇಬ್ರ ಅವ್ನ್ ಹಣೆ ಬರ ನನಗ್ ಗೊತ್ತದ್ರಿ. ಅವ ನೆಟ್ಟಗ್ ಮಾಡಿದ್ದಂದ್ರ ನಾ ಯಾಕೆ ಇವ್ನ ಹಂತಕ್ ಹೋಗ್ತಿದ್ದೆ?
ಯಾಕೆ ಹೋದ್ರ ಹೋಗ್ಲಕ್ ಬಿಡು ಮರೆ, ಯಾಕೆ ನೀವು ಆ ಹೊಲದ ಸಂಬಂಧ ಹೇಳತ್ತೀರಿ?
ಇಲ್ಲ ಅವನ ಮಾಡ್ಲಿ ಹೇಳ ಬಾ
ಹೋರಿ ಚಂದಿಗೆ ಸಂಸಾರ ಮಾಡ್ಕೊಂಡ್ ತಿನ್ರಿ.
ಬಾ ಬಾ.
ಇರೋದೇ 3 ಎಕರೆ ಹೊಲ, 3 ಎಕರೆ ಹೊಲ ಸಂಬಂಧ ಈ ನಮೂನಿ ಬಡ್ದಾಡ್ಕೊತ ಕೂತಾರ ಇವ್ರು.
ಸಾಹೇಬ್ರ, ಅವ್ರಿಗೆ ಕಳ್ಸಿದ್ರಿ ನಾನು ಬಾಯಾಗ ಮಣ್ಣು ಹೋಗೋದಿಲ್ಲ.
ಅಲ್ಲ ಮಗನ, ನೀ ಹ್ಞೂ ಅಂದಿರ್ಲಿಕ್ಕೆ ನಾರೇ ಮಾಡ್ಕೋತಿದ್ದೆ. ನೀನು ನಿನ್ನ ಬಾಯಾಗ ಮಣ್ಣು ಹಾಕೊಂಡು ನನಗೂ ಬಾಯಾಗ ಮಣ್ಣು ಹಾಕದಿ. ಶಾನೇದಿ ಹೋಗಿನ್. ಇನ್ನೊಂದ್ಸಲ ಸ್ಟೇಷನ್ಗೆ ಬಂದೆ ಅಂದ್ರೆ ನೋಡಿಲೆ, ನಿನ್ನ ಮುಕ್ಳಿ ಮ್ಯಾಗಿನ ಚರ್ಮ ಉಸ್ತೀನಿ ನೀನು.